ಎರಡು ಚಮಚೆ ಎಣ್ಣೆ ಅಕ್ಕಿಯಿಂದ ನೀವು ಮನೆ ತುಂಬ ದೀಪವನ್ನು ಹಚ್ಬೋದು ದೀಪವನ್ನು ಉರಿಸ್ಬೋದು ಕರೆಂಟ್ ಹೋದರೆ ಚಿಂತೆ ಬಿಡಿ ಈ ಒಂದು ಟಿಪ್ನ ಫಾಲೋ ಮಾಡಿ ಹಾಗಿದ್ರೆ ಬನ್ನಿ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋವಂಥ ಒಂದು ಬೆಸ್ಟ್ ಅಮೇಜಿಂಗ್ ಟಿಪ್ ಏನಪ್ಪ ಅಂತಂದರೆ ಮನೆಯಲ್ಲಿ ಈ ಇತ್ತೀಚೆಗೆ ಬೇಸಿಗೆ ಸಮಯದಲ್ಲಿ ಕರೆಂಟ್ ಜಾಸ್ತಿ ಹೋಗುತ್ತೆ ಅದರಲ್ಲೂ ನೈಟ್ ಟೈಮ್ ಹೋಯ್ತು ಅಂದರೆ ಮುಗೀತು ಎಷ್ಟು ಕ್ಯಾಂಡಲ್ ಯೂಸ್ ಮಾಡ್ಬೋದು ಎಷ್ಟೆಲ್ಲ ಏ ದೀಪ ಹಚ್ಬೋದು ಆದರೆ ಈ ತುಂಬ ಎಣ್ಣೆ ಎಲ್ಲ ಹೋಗುತ್ತೆ ಬಟ್ ಈಗ ನಾನು ತೋರಿಸ್ಕೊಡುವಂಥ ಒಂದು ಟಿಪ್ನಲ್ಲಿ ಜಸ್ಟ್ ಎರಡೇ ಚಮಚ ಎಣ್ಣೆಯಿಂದ ನಿಮ್ಮ ಮನೆಯಲ್ಲಿ ರಾತ್ರಿಯೆಲ್ಲ ದೀಪ ಹಚ್ಬೋದು ಉರಿಸ್ಬೋದು ಹಾಗಿದ್ರೆ ಬನ್ನಿ ಫಸ್ಟ್ ಟಿಪ್ ಬಂದುಬಿಟ್ಟು ಈರುಳ್ಳಿನ ತೊಗೊಂಡಿದ್ದೀನಿ ಈರುಳ್ಳಿ ಮೇಲ್ಭಾಗ ಮತ್ತು ಕೆಳಗಡೆ ಭಾಗ ಎರಡನ್ನೂ ಕಟ್ ಮಾಡ್ಕೊತಾ ಇದ್ದೀನಿ ಈ ರೀತಿ ಈರುಳ್ಳಿನ ನಾವು ದಿನನಿತ್ಯನೂ ಕಟ್ ಮಾಡ್ತಾನೆ ಇರ್ತೀವಿ ಯಾವುದಾದ್ರೂ ಪಲ್ಯಗೋ ಸಾಂಬಾರಿಗೋ ಯಾವುದ್ರ ಚಟ್ನಿಗೋ ಪ್ರತಿಯೊಂದಕ್ಕೂ ನಮಗೆ ಈರುಳ್ಳಿ ಬೇಕೇ ಬೇಕು ಈರುಳ್ಳಿಯಿಂದ ಇವಾಗ ಎರಡು ತೋರಿಸ್ಕೊಡ್ತಾ ಇದ್ದೀನಿ ಮೇಲ್ಭಾಗ ಮತ್ತು ಕೆಳಗಡೆ ಭಾಗ ಅಂತ ಏನು ಹೇಳಿದ್ನಲ್ಲ ಅದನ್ನು ಕಟ್ ಮಾಡ್ಕೊಂಡ್ಮೇಲೆ ನಾವೇನಾದರೂ ಟೈಮ್ ಇತ್ತು ಅಥವಾ ಯಾವುದ್ರ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಮಗೆ ಟೈಮ್ ಸಿಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಈ ಒಂದು ಟಿಪ್ನ ಫಾಲೋ ಮಾಡಿ ಅದರಲ್ಲಿ ಬೇಸಿಗೆಯಲ್ಲಿ ಟ್ಯಾನ್ ಭಾಳ ಆಗುತ್ತೆ ನಮಗೆ ಹೌದಲ್ವಾ ಈ ರೀತಿ ಟ್ಯಾನ್ ಆದಾಗ ನಾವು ಶಾಂಪೂ ಮತ್ತು ಉಪ್ಪು ಇವೆರಡನ್ನು ತಗೊಂಡು ನಿಮ್ಮ ಕಾಲಿನ ಪಾದ ಏನಿದೆ ಅಲ್ವಾ ಅಲ್ಲಿ ಹೆಚ್ಚು ಸ್ಕ್ರಬ್ ಮಾಡ್ಕೊಳ್ಳಿ ಈರುಳ್ಳಿಯ ಒಂದು ಸೊಟ್ಟಿಯಿಂದ ನೀವು ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕರಿ ಕರಿ ಥರ ಏನಾಗಿರುತ್ತಲ್ವ ಟ್ಯಾನ್ ಏನಾಗಿರುತ್ತಲ್ವ ಸೊ ಅದೆಲ್ಲವೂ ಕೂಡ ಕ್ಲೀನ್ ಆಗುತ್ತೆ ಪಾದ ಮತ್ತೆ ನೀವು ಬೆಳಗ್ಗೆ ಚೆನ್ನಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ ನೀವು ಇದನ್ನು ದಿನಾಲೂ ಮಾಡ್ಕೋಬೋದು ಈ ರೀತಿ ಮಾಡ್ಕೊಳೋದ್ರಿಂದ ನಿಮ್ಮ ಟ್ಯಾನ್ ಏನಿದೆ ಅದೆಲ್ಲವೂ ಕ್ಲಿಯರ್ ಆಗುತ್ತೆ ನೋಡಿ ಇಲ್ಲಿ ನಾನು ಕೈ ತೊಳೆದು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲಿಯರಾಗಿ ಆಗಿದೆ ಅಂತ ಇದೇ ರೀತಿ ನೀವು ದಿನನಿತ್ಯನೂ ಮಾಡ್ಕೊಳ್ಳಿ ಈರುಳ್ಳಿ ನಾವು ಹೆಚ್ಚು ಹೆಚ್ಚು ಯೂಸ್ ಮಾಡೋದ್ರಿಂದ ವೇಸ್ಟ್ ಆಗೋದೇ ಇಲ್ಲ ಹಾಗೆ ನೆಕ್ಸ್ಟು ಇನ್ನೊಂದು ಟಿಪ್ಪೇನಪ್ಪ ಅಂತಂದರೆ ನಾನು ಎರಡು ಭಾಗ ಕಟ್ ಮಾಡಿದ್ನಲ್ಲ ಸೊ ಅದೇ ಇನ್ನೊಂದು ಭಾಗದಲ್ಲಿ ಮನೆಯಲ್ಲಿ ನಾವು ಬಟನ್ಸ್ನ ದಿನಾನಿತ್ಯ ಯೂಸ್ ಮಾಡ್ತೀವಿ ಲೈಟ್ ಆನ್ ಮಾಡೋದು ಆಫ್ ಮಾಡೋದು ಫ್ಯಾನ್ ಹಚ್ಚೋದು ಎಲ್ಲವೂ ಮಾಡ್ತಾ ಇರ್ತೀವಿ ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಿ ತುಂಬ ಹೊಲ್ಸಾಗೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಮಕ್ಕಳು ಕೇಳೋದೇ ಇಲ್ಲ ಬಟನ್ ಆನ್ ಮಾಡೋದು ಆಫ್ ಮಾಡೋದು ಮಾಡ್ತಾನೆ ಇರ್ತಾರೆ ಈ ರೀತಿ ಈರುಳ್ಳಿ ಸಿಪ್ಪೆಯಿಂದ ನೀವು ಒಂದು ಸ್ವಲ್ಪ ತಿಕ್ಕಿದರೆ ಸಾಕು ಎಲ್ಲವೂ ಕೂಡ ಕಲೆಗಳೆಲ್ಲ ಮಾಯ ಆಗಿಬಿಡುತ್ತೆ ಬಟನ್ಸ್ ಮೇಲ್ಗಡೆ ಹೆಚ್ಚನೆಚ್ಚು ಹೆಚ್ಚು ಈ ರೀತಿ ಇದ್ದಾಗ ನೀವು ನಿಮ್ಮ ಕರೆಂಟ್ನ ಆಫ್ ಮಾಡಿಬಿಟ್ಟು ಮಾಡ್ಕೊಳ್ಳಿ ಅಂದರೆ ನಿಮ್ಮ ಮೇನ್ ಸ್ವಿಚ್ ಏನಿದೆ ಅದನ್ನು ಆಫ್ ಮಾಡ್ಕೊಳ್ಳಿ ಒಂದೊಂದು ಟೈಮ್ ಕರೆಂಟ್ ಶಾಕ್ ಹೊಡಿಯೋ ಚಾನ್ಸಸ್ ಇರುತ್ತೆ ಒಂದು ಬಟ್ಟೆಯ ಸಹಾಯದಿಂದ ಮತ್ತೆ ಅದನ್ನು ಒರೆಸ್ಕೊಂಬಿಡಿ ಸಾಕು ಎಲ್ಲೋ ಕ್ಲೀನ್ ಆಗುತ್ತೆ ಈ ಟಿಪ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ ಇಯರ್ಬಡ್ಸ್ ಹೌದಾ ಬಡ್ಸ್ ಏನಿದೆ ನಾವು ಇದನ್ನು ಯಾವ್ಯಾವ ರೀತಿಯೆಲ್ಲ ಯೂಸ್ ಅಂದರೆ ಸಡನ್ನಾಗಿ ಫಂಕ್ಷನ್ಗಳು ಬಂದುಬಿಟ್ಟಿರುತ್ತೆ ಈ ಮನೆಯಲ್ಲಿರುವಂಥ ಪರ್ಫ್ಯೂಮ್ ಏನಿದೆ ಅದನ್ನು ಹೊರಗಡೆ ತೊಗೊಂಡೋಗಕ್ಕೆ ಆಗೋದಿಲ್ಲ ಅದರಲ್ಲೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಬೇಸಿಗೆ ಸಮಯದಲ್ಲಿ ನೀವು ಪರ್ಫ್ಯೂಮ್ ಹಾಕಿದ್ರು ಅಷ್ಟೇ ಅಥವಾ ನೀವು ಏನೇ ಯೂಸ್ ಮಾಡಿದ್ರೂ ಸ್ಮೆಲ್ ಮಾತ್ರ ತುಂಬ ಬರುತ್ತೆ ಯಾಕಂದರೆ ಬೇಸಿಗೆದಲ್ಲಿ ಹೆಚ್ಚು ಸ್ವೆಟ್ ಆಗುತ್ತೆ ಸೊ ಈ ರೀತಿ ಇದ್ದಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಾವು ಯೂಸ್ ಮಾಡುವಂಥ ಪರ್ಫ್ಯೂಮ್ ಏನಿದೆ ಅದನ್ನು ಇಯರ್ಬಡ್ಸಿಗೆ ಈ ರೀತಿ ಸ್ಪ್ರೇ ಮಾಡ್ಕೊತಾ ಇದ್ದೀನಿ ಈ ರೀತಿ ಸ್ಪ್ರೇ ಮಾಡಿಕೊಂಡು ನಿಮ್ಮ ವೆನಿಟಿ ಬ್ಯಾಗ್ನಲ್ಲಿ ಅಥವಾ ನಿಮ್ಮ ಪಾಕೆಟ್ ಯಾವುದಾದ್ರೂ ಅದರಲ್ಲಿ ಈ ರೀತಿ ಹಾಕ್ಕೊಂಡು ಇದನ್ನು ಜಸ್ಟ್ ನಿಮಗೆ ಏನಾದರೂ ನನಗೆ ಸ್ಮೆಲ್ ಜಾಸ್ತಿ ಆಗಿ ಬರ್ತಾ ಇಲ್ಲ ಅನ್ನೋ ಹಾಗಿದ್ದಾಗ ಅಥವಾ ನೀವು ಬೇರೆ ಕಡೆ ಹೋದಾಗ ಬ್ಯಾಡ್ ಸ್ಮೆಲ್ ಇರುತ್ತಲ್ಲ ಸೊ ಅಂತಲ್ಲೆಲ್ಲ ಇದ್ದಾಗ ಈ ರೀತಿ ನಿಮ್ಮ ಕೈಗೆ ಹಾಕ್ಕೊಂಬಿಡಿ ಸಾಕು ಸ್ಮೆಲ್ ಚೆನ್ನಾಗಿ ಬರುತ್ತೆ ಹಾಗೆ ನಿಮ್ಮ ಒಂದು ಪರ್ಫ್ಯೂಮ್ ಸ್ಮೆಲ್ ಏನಿದೆ ಅದು ಹೋಗೋದೇ ಇಲ್ಲ ನಿಮ್ಮ ಬಾಡಿಯಿಂದ ಸೊ ನೆಕ್ಸ್ಟ್ ಟಿಪ್ಪು ಮೇನ್ ಟಿಪ್ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಈ ಟಿಪ್ ಏನಿದೆ ಕರೆಂಟ್ ಇಲ್ಲ ಅನ್ನೋ ಹಾಗಿದ್ರೆ ಚಿಂತೆನ ಬಿಡಿ ಅಂತ ಹೇಳಿದೆ ಹೌದು ಎರಡು ಚಮಚೆ ಅಕ್ಕಿ ಎಣ್ಣೆಯಿಂದ ರಾತ್ರಿ ಎಲ್ಲ ದೀಪ ಉರಿಸಿ ಎಷ್ಟು ಸುಲಭ ಅಂತ ಅಂದರೆ ಈ ಒಂದು ಟಿಪ್ಪನ್ನ ಫಾಲೋ ಮಾಡಿದರೆ ಸಾಕು ಫಸ್ಟಿಗೆ ನಾನಿಲ್ಲೊಂದು ಗ್ಲಾಸ್ನ ತೊಗೊಂಡಿದ್ದೀನಿ ಸೊ ಗ್ಲಾಸಿಗೆ ಒಂದು ಎರಡು ಚಮಚ ಆಗುವಷ್ಟು ಅಕ್ಕಿನ ಇದ್ದೀನಿ ಎರಡು ಚಮಚ ಅಕ್ಕಿಗೆ ಅಕ್ಕಿ ಮುಣಗುವವರೆಗೂ ಅಷ್ಟೇ ನೀರನ್ನ ಹಾಕ್ಕೊಳ್ಳಿ ಹೆಚ್ಚು ನೀರು ಬೇಕಾಗೋದಿಲ್ಲ ಅಕ್ಕಿ ಮುಣಗೋವರಿಗೆ ಎಷ್ಟಾಗುತ್ತೆ ನೋಡಿ ಅಷ್ಟೇ ನೀರು ಹಾಕ್ಕೋಬೇಕಾಗುತ್ತೆ ಸೊ ಈ ರೀತಿ ನೀರು ಹಾಕಿ ಹಾಕಿದ ಮೇಲೆ ಇದಕ್ಕೆ ಎರಡು ಚಮಚ ಆಗುವಷ್ಟು ಎಣ್ಣೆನ ತೊಗೊತಾ ಇದ್ದೀನಿ ಸೊ ಮನೆಯಲ್ಲೇ ಯೂಸ್ ಮಾಡುವಂತಹ ಅಡುಗೆ ಎಣ್ಣೆ ದೇವರ ಎಣ್ಣೆ ಅಂತ ಏನು ಹೇಳ್ತೀವಲ್ವ ಸೊ ಅದನ್ನೇ ಯೂಸ್ ಮಾಡ್ಕೊಳ್ಳಿ ಇದಕ್ಕೆ ಎಣ್ಣೆ ಅಕ್ಕಿ ಮತ್ತು ನೀರು ಈ ಮೂರನ್ನು ಹಾಕಿದ ಮೇಲೆ ಬಡ್ಸ್ ಏನಿದೆಲ್ಲ ಪಠಿಸಿ ತೊಗೊಳ್ಳಿ ಇದ್ರ ಮೇಲ್ಗಡೆಯೂ ಸ್ವಲ್ಪ ನೀವು ತುದಿಗೆ ಎಣ್ಣೆ ಹಾಕೋಬೇಕಾಗುತ್ತೆ ಎಣ್ಣೆ ಹಾಕಿದ ಮೇಲೆ ಈ ರೀತಿ ನೀವು ದೀಪನ ಹಚ್ಕೊಂಡ್ರೆ ಸಾಕು ಮ್ಯಾಚ್ ಬಾಕ್ಸ್ ಹೆಲ್ಪಿನಿಂದ ನೀವು ದೀಪ ಹಚ್ಕೊಂಡ್ರೆ ರಾತ್ರಿ ಇಡೀ ಎಲ್ಲ ದೀಪ ಹತ್ತುತ್ತೆ ಸ್ನೇಹಿತರೆ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ನೋಡಿ ನೀವು ಕೂಡ ಶಾಕ್ ಆಗ್ತೀರ ಅಷ್ಟು ಸೂಪರ್ ಆಗಿದೆ ಇದು ಸ್ವಲ್ಪ ನಿಲ್ತಾ ಇರಲಿಲ್ಲ ಅಕ್ಕಿ ಒಳಗಡೆ ಸೊ ಹಾಗಾಗಿ ನಾನಿಲ್ಲಿ ಸೌಂತೆಕಾಯಿನ ಕಟ್ ಮಾಡಿ ಅದರ ಒಳಗಡೆ ಹಾಕಿಟ್ಟಿದ್ದೀನಿ ನೀವು ಬೇಕಾದ್ರೆ ಸೌಂತೆಕಾಯಿನ ಸ್ಕಿಪ್ ಮಾಡ್ಕೋಬೋದು ಅಥವಾ ಬೇರೆ ಏನಾದರೂ ಇಟ್ಕೋಬೋದು ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ